ಕುಮಾರ್, ಮೈಸೂರಿನ ಕೆಆರ್ ಆಸ್ಪತ್ರೆ ಮುಂಭಾಗದಲ್ಲಿರುವಂತ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ತೋರಿಸುವಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಮನಗಿರೋರು ಇವ್ರು ಯಾರು ಭಿಕ್ಷುಕರಲ್ಲ. ಇವರಿಗೆ ಯಾರು ಊಟ ತಂದು ಕೊಡಬೇಡಿ, ಇವರು ಭಿಕ್ಷುಕರಲ್ಲ. ಭಿಕ್ಷೆ ಬೇಡಿಕೊಂಡು ಅದರಲ್ಲಿ ಬರುವಂತ ಹಣದಲ್ಲಿ ಕುಡುಕೊಂಡು ತಿನ್ಕೊಂಡು ಮಜಾ ಮಾಡುವಂತ ಭಿಕ್ಷುಕರು. ಇವ್ರನ್ನ ಯಾರು ಭಿಕ್ಷುಕರು ಅನ್ನಲ್ಲ, ನಿಜವಾದ ಭಿಕ್ಷುಕರು ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಆರಾಮಾಗಿ ಬಸ್ ಸ್ಟ್ಯಾಂಡ್ ಫುಲ್ ಇವರೇ ಮನಗವ್ರೆ. ಇವರನ್ನ ಯಾರು ಕೇಳೋರಿಲ್ಲ. ಈಗ ಇವರನ್ನು ಓಡಿಸ್ತೀನಿ. ಇಲ್ಲಿ ಯಾರು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಬಸ್ ಸ್ಟ್ಯಾಂಡ್ ಇರೋದು ಯಾರಿಗೆ? ಈ ರೀತಿ ಭಿಕ್ಷೆ ಬೇಡ್ಕೊಂಡು ನಾಟಕ ಮಾಡ್ಕೊಂಡು ಎಣ್ಣೆ ಹೊಡ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ತಿರುಗಾಡ್ಕೊಳ್ಳುವಂತ ಈ ಭಿಕ್ಷುಕರಿಗೆ. ಅಂದ್ರೆ ಇವರು ಸುಮ್ಮನೆ ಭಿಕ್ಷುಕರ ವೇಷ ಹಾಕೊಂಡು ಎಣ್ಣೆ ಹೊಡ್ಕೊಂಡು ನೋಡಿ ಆರಾಮ. ಇಷ್ಟೊತ್ತರಲ್ಲಿ ಯಾರ್ಯಾರು ನಿದ್ರೆ ಬರುತ್ತೋ? 11:30ಲಿ ಮನಗಿರೋದೇ ಭಿಕ್ಷುಕರಿಗೂ ನಿದ್ರೆ ಬರಲ್ಲ. ಇವರು ಎಣ್ಣೆ ಹೊಡ್ಕೊಂಡು ಮಜಾ ಮಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ಇಲ್ಲಿ ತಾನಾಗೆ ಊಟ ಯಾರೋ ಬಡಿಸ್ತಾರೆ. ಇಲ್ಲಿ ನಾವು ಮೊದಲು ಬಡಿಸ್ತಾ ಇದ್ದು, ಪೊಲೀಸ್ ಆರಕ್ಷಕರು ಹೇಳಿದ್ರು ಇಲ್ಲಿ ಮೈಸೂರಿನ ಕೆಆರ್ ಆಸ್ಪತ್ರೆ ಮುಂಭಾಗದಲ್ಲಿ ಯಾವುದೇ ಕಾರಣಕ್ಕೂ ಊಟ ಕೊಡಬೇಡಿ ಅಂತ ಹೇಳಿದ್ರು. ಇಲ್ಲಿ ನಿಲ್ಸ್ಬಿಟ್ಟಿದೀವಿ, ಈಗ ಸ್ಲಮ್ಗಳಿಗೆ ಕೊಡ್ತಾ ಇದೀವಿ. ಈಗ ಇವರನ್ನ ಓಡಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಯಾರು ಪಾಪ ಕಾಲೇಜಿಗೆ ಹೋಗುವಂತ ಹೆಣ್ಣು ಮಕ್ಳು ಇಲ್ಲಿ ಯಾರು ಕೂತ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇವ್ರು ನೋಡಿದ್ರೆ ಗೊತ್ತಾಗತ್ತೆ ನಿಜವಾದ ಭಿಕ್ಷುಕರ ಏನು ಅಂತ. ನಿಮಗೆ ತೋರಿಸ್ತೀನಿ ನೋಡಿ. ಯಾರು ಈ ತರ ಭಿಕ್ಷುಕರು ವೇಷವನ್ನ ಹಾಕೊಂಡು, ಅಂದ್ರೆ ಏನು, ಕುಡ್ಕೊಂಡು ಈ ರೀತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದ್ರೆ ಒಡೆದು ಓಡಿಸಿ ಅಂತವ್ರನ್ನ. ಈ ಬಸ್ ಸ್ಟ್ಯಾಂಡ್ ಕಟ್ಟಿರೋದು ಇಂಥವ್ರು ಮನಿಕೊಂಡು ಎಣ್ಣೆ ಹೊಡ್ಕೊಂಡು ಮಜಾ ಮಾಡೋದಕ್ಕಲ್ಲ, ಸಾರ್ವಜನಿಕರಿಗಾಗಿ. ಈಗ ಇವ್ರನ್ನ ಎದ್ದೇಳಿಸ್ತೇನೆ ನೋಡಿ ಸ್ನೇಹಿತರೆ. ಓಯ್ ಏಯ್, ಯಾಕಪ್ಪ ಇಲ್ಲಿ ಮಲಗಿದೆ? ಓಯ್, ಎದ್ದೇಳ ಮೇಲೆ. ಏನು ಎಣ್ಣೆ ಜಾಸ್ತಿ ಆಗೋಯ್ತಾ?
ಇಲ್ಲ.
ಎದ್ದೇಳ ಮೇಲೆ. ಏನಿಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಏನೋ ಕೂತ್ಕೊಳ್ಳಂಗಿಲ್ವಾ ನಿಮ್ಗೆ?
ಇಲ್ಲ ಸರ್.
ಎದ್ದೇಳ ಮೇಲೆ, ಜಾಗ ಖಾಲಿ ಮಾಡ. ಪೊಲೀಸ್ ಬರ್ತಾವ್ರಿ ರೀ, ನಡ್ರಿ ಎದ್ದೇಳ ಮೇಲೆ. ಎಣ್ಣೆ ಹೊಡೆದಿದ್ದು ಇಳ್ದಿಲ್ವಾ?
ಎಣ್ಣೆ ಹೊಡೆದಿದ್ದಲ್ಲ.
ಮುಖ ನೋಡ್ರೆ ಗೊತ್ತಾಗಲ್ಲ. ಎದ್ದೇಳ ಮೇಲೆ.
ಕೆಲಸ ಮಾಡಿದ್ದು.
ಎಲ್ಲಿ ಕೆಲಸ ಮಾಡೋದು? ಕೆಲಸ ಮಾಡ್ರೆ ಮನೆ ಇಲ್ವ ನಿಂಗೆ? ಮನೆ ಇಲ್ವೇನೆಯ?
ಹೌದು ಸರ್, ಪಾಠ.
ಹಾ, ಪಾಂಡವಪುರದವ್ರ? ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ಎಲ್ಲಿಯವರಪ್ಪ ನೀನು? ಹಾ, ಮಂಗಳೂರು. ಇಲ್ಲೇನಕ್ಕೆ ಬಂದಿದ್ಯಾ? ಎಲ್ಲಿ ಕೆಲಸ? ಕ್ಯಾಟ್ರೀನು. ಇಲ್ಲಿ ಯಾಕೆ ಮಲಗಿದ್ದೀರಾ? ಇದ್ರ ಮೇಲೆ. ಇಲ್ಲಿ ಯಾರೋ ಹೆಣ್ಮಕ್ಳು ಗಂಡ್ಮಕ್ಳು ಯಾರೋ ಕಾಲೇಜಿಗೆ ಹೋಗೋರು ಕೂತ್ಕೊಳ್ಳಂಗಿಲ್ವಾ? ನಿಮ್ಗ ಇದು ಸರ್ಕಾರದವ್ರು ನಿಮ್ಗೆ ಕಟ್ಸ್ಕೊಟ್ಟಿರೋದು ಇದು. ಬಸ್ ಸ್ಟ್ಯಾಂಡ್ ಅಲ್ಲಿ ಇನ್ನೊಂದ್ಸರಿ ನೋಡಿದ್ರೆ ತಗೊಂಡೋಗಿ ಅಲ್ಲಿ ಬೆಗ್ಗರ್ ಕಾಲೋನಿಲಿ ಹಾಕ್ಬಿಡ್ತೀವಿ. ಯಾರು ಹೆಣ್ಮಕ್ಳು ಕೂತ್ಕೊಳ್ಳಂಗಿಲ್ಲ, ಮಾಡಂಗಿಲ್ಲ. ನೋಡಿ ಸ್ನೇಹಿತರೆ, ಅಲ್ಲೂ ಕೂಡ ಅವರೇ ಕುಡುಕರೆ ಮನಗಿರೋದು. ಹೋಗಿ. ಓಯ್, ಎದ್ದೇಳ ಮೇಲೆ ನೀನು. ಓಯ್, ನೋಡಿ ಸ್ನೇಹಿತರೆ, ಕುಡಿದು ತಿನ್ಕೊಂಡು ಈ ತರ ಮನಗಿರೋದು ಇವನು. ಓಯ್, ನೀನು ಲೈವ್ ನಡೀತಾ ಇದೆ, ಟಿವಿಗೆ ಹೋಯ್ತಾ ಇದೆ. ಎದ್ದೇಳ ಮೇಲೆ. ಯಾವ್ರು ನೀನು? ಎದ್ದೇಳ ಮೇಲೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಹೆಣ್ಮಕ್ಳು ಕೂತ್ಕೊಳ್ಳಂಗಿಲ್ವ ನಿಂಗೆ?
ಮನಿ ಕಬಡ್ಡಿ, ಮನಿ ಕಬಡ್ಡಿ.
ಎದ್ದೇಳ ಮೇಲೆ, ಎದ್ದೇಳ ಮೇಲೆ ನೀನು, ಎದ್ದೇಳ ಮೇಲೆ. ಏನಿಲ್ಲ, ನಮ್ಮವ್ರು ಆಟೋ ಚಾಲಕರು ಇಲ್ಲಿ ಯಾರು ಹೆಣ್ಮಕ್ಳು ಯಾರು ಕೂತ್ಕೊಳ್ಳಂಗಿಲ್ವ ನಿಂಗೆ?
ಎದ್ದೇಳ ಮೇಲೆ. ಲೈವ್ ಟಿವಿಗೆ ಹಾಕ್ತಾ ಇದ್ದೀನಿ ಈಗ ನಿಂಗೆ. ಏಯ್, ಎದ್ದೇಳ ನೀನು. ಏಯ್, ಎಲ್ಲಿಯವರ ನೀನು?
ಹೆಣ್ಮಕ್ಳು ಕೂತ್ಕೊಳ್ಳೋಕೆ ಆ ಹುಡುಗಿರಿಗೆ ಹೋಗ ಆ ಕಡೆ ಅಂದ್ರೆ ಅವನು.
ಯಾರು? ಯಾಕಪ್ಪ ಹೆಣ್ಮಕ್ಳಿಗೆ ಜೋರ್ ಮಾಡ್ತೀಯ ನೀನು?
ಆ ಕಡೆ ಹೋಗು ಅಂದ.
ಯಾವ ಊರಪ್ಪ ನೀನು? ಇದು ಈ ತರ ಎಣ್ಣೆ ಹೊಡ್ಕೊಂಡು, ಈ ತರ ಅನ್ಸಾಕೊಂಡು ನೀನು ಹೆಣ್ಮಕ್ಳ ಬೈತೀಯ? ಏಯ್, ಹೊಡ್ಸ್ಕೊಂಬೇಡ, ಹೋಗ. ಏಯ್, ಬಿಡ್ರಿ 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 ಬಿಡ್ರಿ. ಏಯ್, ಹೋಗ ಹೋಗ ಹೋಗ. ಹೆಣ್ಣು ಮಕ್ಳಿಗೆಲ್ಲ ಹೋಗೋ ಅಂತೀಯಲ್ಲಪ್ಪ ನೀನು. ಏಯ್, ಎದ್ದೇಳ ಮೇಲೆ. ಕುಡಿದ್ಬಿಟ್ಟು ನಿನಗೆ ಇಲ್ಲಿ ಭಿಕ್ಷೆ ಹಾಕೊಂಡು ಇಲ್ಲ ಊಟ ಕೊಡ್ತಾರೆ ಅಂತ ಆರಾಮಾಗಿ ಮನೆಗೆ. ಯಾವ ಊರ ನೀನು?
ಊಟ ಸಿಗ್ತಾ ಇದಾರೆ ಅದೇ.
ಹೋಗ ಆ ಕಡೆ.
ಏಯ್, ಹೋಗ ಸುಮ್ನೆ. ಏಯ್, ಈ ಒಳಗ ಸುಮ್ನೆ ಹೊಂಟೋಗಪ್ಪ ನೀನು. ತೊಂದರೆ ಮಾಡ್ಕೋಬೇಡ, ಹೋಗ್ಬಿಡು. ಇಲ್ಲಿ ನೋಡಿ, ಇಲ್ಲಿ ನಡೀತೈತೆ. ನೀನ್ ಯಾವ ಊರು ಎಲ್ಲ ಗೊತ್ತಾಯ್ತದೆ.
ಎದ್ದೇಳ ಮೇಲೆ.
ಹೋಗ.
ಸಾಯಕ್ ಬರ್ತೀರಾ ಇಲ್ಲಿಗೆ?
ಇಲ್ಲಿ ಹೆಣ್ಮಕ್ಳು ಯಾರು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಳಂಗೆ ಇಲ್ವಾ?
ಅಲ್ಲ, ನಾನು ದೊಣ್ಣೆ ಮಡಿಕೊಂಡಿರ್ತೀನಿ, ಕೊಡ್ತಾ ಇರ್ತೀನಿ.
ಏ, ಎದ್ದೇಳ ಮೇಲೆ ಹೋಗ. ಎತ್ಕೋ ಬಾಟ್ ಎತ್ಕೊಳ. ಯಾರ್ದ ಬ್ಯಾಗ್ ಇದು? ಯಾರ್ದ ಬ್ಯಾಗು? ನೋಡಿ ಸ್ನೇಹಿತರೆ, ಇಂಥವ್ರಿಗೆ ಗೌರವ ಕೊಡೋದಲ್ಲ, ಇಂಥವ್ರಿಗೆ ಬೆಲೆ ಕೊಡಬೇಡಿ, ಇವ್ರಿಗೆ ಭಿಕ್ಷೆ ಕೊಡಬೇಡಿ. ನೋಡಿ, ರಾತ್ರಿ ಕುಡ್ದಿರೋದು ಇನ್ನು ಇಳಿತಾ ಇಲ್ಲ. ಇಳಿದಿಲ್ಲ ಇವನಿಗೆ ಇನ್ನೂ. ನೋಡಿ.
ಭಯಂಕರ ಐತೆ ಅವ್ರಿಗೆ.
ಏನ್ ಮಾಡ್ತೀರಾ? ಊರ್ ಬಿಟ್ಟ ನೋಡಿ, ಇವ್ರಿಗೆ ಹೆಂಡತಿ, ಮಕ್ಕಳು, ಸಂಬಂಧಿಕರು ಎಲ್ಲ ಇರ್ತಾರೆ ಪಾಪ. ಅವ್ರು ಏನಕ್ಕೆ ನೋಡ್ಕೊಳ್ಳಲ್ಲ ಹೇಳಿ? ಕುಡಿದ್ಬಿಟ್ಟು ಹಿಂಗ್ ತಿರ್ಗಾಡಿದ್ರೆ ಯಾವ ಹೆಂಡತಿ ನೋಡ್ಕೊತಾರೆ, ಯಾವ ಮಕ್ಳು ನೋಡ್ಕೊತಾರೆ? ಬ್ಯಾಗ್ ಎತ್ಕೊಳಪ್ಪ ಅದು.
ಹೆಣ್ಮಕ್ಳು ನಾ ಅಲ್ಲಿಂದ ನೋಡ್ತಾ ಇದ್ದೆ, ಏಯ್, ಏಯ್ ಅಂತ ಒದ್ದಾಡ್ತೀನಿ. ಅವರು ಹುಡುಗಿರು ಅಲ್ಲಿ ಬಿಸಿಲಲ್ಲಿ ನಿಂತವ್ರೆ. ಅವರು ಬಸ್ ಸ್ಟಾಪ್ಗೆ ಹೋಗಿ, ಊರಿಗೆ ಹೋಗಿ, ಕೆಲವರು ಕಾಲೇಜ್ಗೆ ಹೋಗಿ ನಿಂತಿರ್ತಾರೆ.
ನೋಡಿ ಸ್ನೇಹಿತರೆ, ಇಂಥವ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಮೈಸೂರಿನ ಕೆಆರ್ ಹಾಸ್ಪಿಟಲ್ ಮುಂಭಾಗದಲ್ಲಿದ್ರೆ ದಯವಿಟ್ಟು ಸಾರ್ವಜನಿಕರು ಅವರನ್ನ ಒಡೆದೋಡಿಸಿ ಅಂತ ಹೇಳ್ತೀನಿ. ಇವರೆಲ್ಲ ಇಲ್ಲಿಯವರಲ್ಲ, ಯಾರು ಇವರು ಇಲ್ಲಿಯವರಲ್ಲ. ಕುಡಿದು ತಿನ್ಕೊಂಡು ತಮಿಳುನಾಡು, ಬೇರೆ ಬೇರೆ ಕಡೆಯಿಂದ ಬಂದಿರೋರು. ನೋಡಿ, ಅವ್ರು ನಿಂತ್ಕೊಳಕ್ ಆಯ್ತಲ್ಲ, ಅವನೇ ಬೇರೆಯವ್ರು ಹೊಡಿತೀನಿ ಅಂತ ಇದ್ದಾನೆ. ನಮ್ಮ ಹೆಣ್ಮಕ್ಳು, ನಮ್ಮ ಮೈಸೂರಿನ ಹೆಣ್ಮಕ್ಳಿಗೆ ಫುಲ್ ಜೋರ್ ಮಾಡಿ ಕಳಿಸ್ತಾ ಇದ್ರು ಇಷ್ಟೊತ್ತು ಗಂಟ. ನಮ್ಮ ಆಟೋ ಚಾಲಕರು ಹಾಗೂ ಎಲ್ಲರೂ ಬಂದ್ರು. ಇವರೆಲ್ಲ ಬಂದಿದ್ದಕ್ಕೆ, ಜೋರ್ ಮಾಡಿದ್ದಕ್ಕೆ ಹಾಗೂ ನಾವು ಬಂದಿದ್ದಕ್ಕೆ ಅವರೆಲ್ಲ ಹೋದ್ರು. ಹೆಣ್ಮಕ್ಳಿಗೆ ಆವಾಜ್ ಆಗ್ತಾ ಇದ್ದಾರೆ ಇಲ್ಲಿ ಇರೋರು ಭಿಕ್ಷುಕರು. ಇವರು ನಿಜವಾದ ಭಿಕ್ಷುಕರಲ್ಲ. ಮೈಸೂರಿನ ಕೆಆರ್ ಆಸ್ಪತ್ರೆ ಸುತ್ತಲೂ ಇರೋರು ನಿಜವಾದ ಭಿಕ್ಷುಕರು ಅಲ್ಲ. ಇಲ್ಲಿ ಊಟ ಕೊಡಬೇಡಿ, ಹಾಗೆ ಭಿಕ್ಷೆ ಯಾರು ಹಾಕ್ಬೇಡಿ.